ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಹುಬ್ಬುಗಳ ಭ್ರುವ ಅಂದರೆ ಹುಬ್ಬುಗಳ ವರ್ಣನೆಯನ್ನು ಮಾಡ್ತಕ್ಕಂತಹ ತಾಯಿಯ ಸಗುಣೋಪಾಸನೆಯಲ್ಲಿ ತಾಯಿಯ ಹುಬ್ಬುಗಳನ್ನು ವರ್ಣನೆ ಮಾಡ್ತಕ್ಕಂತಹ 47ನೆಯ ಶ್ಲೋಕಕ್ಕೆ ಸ್ವಾಗತ. ಮೊದಲಿಗೆ ಆ ಶ್ಲೋಕವನ್ನ ಆಲಿಸೋಣ.
ಭ್ರುವೌ ಭುಗ್ನೇ ಕಿಂಚಿತ್ ಭುವನ ಭಯಭಂಗ ವ್ಯಸನಿನಿ ತ್ವದೀಯೇ ನೇತ್ರಾಭ್ಯಾಂ ಮಧುಕರರುಚಿಭ್ಯಾಂ ಧೃತಗುಣಂ ಧನುರ್ಮನ್ಯೇ ಸಂವೇತರಕರಗೃಹೀತಂ ರತಿಪತೆ ಪ್ರಕೋಷ್ಠೇ ಮುಷ್ಟೌ ಚ ಸ್ಥಗಯತಿ ನಿಗೂಢಾಂತರಮುಮೇ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಉಮೆ, ಭುವನ ಭಯಭಂಗ ವ್ಯಸನಿನಿ ತ್ವದೀಯೇ ಕಿಂಚಿತ್ ಭುಗ್ನೆ ಭ್ರುವೌ ಮಧುಕರ ರುಚಿಭ್ಯಾಂ ನೇತ್ರಾಭ್ಯಾಂ ಧೃತಗುಣಂ ರತಿಪತೇಹೆ ಸವ್ಯೆ ತರಕರ ಗೃಹೀತಂ ಪ್ರಕೋಷ್ಠೆ ಮುಷ್ಟೌ ಚ ಸ್ಥಗಯತಿ ನಿಗೂಢಾಂತರಂ ಧನುರ್ಮನ್ಯೆ. ಹೇ ಉಮೆ ಅಂದರೆ ಹೇ ಪಾರ್ವತಿಯೇ, ಭುವನ ಭಯಭಂಗ ವ್ಯಸನಿನಿ ಅಂದರೆ ಲೋಕದ ಭಯವನ್ನ ಕೆಡಿಸುವುದರ ವ್ಯಸನ ಉಂಟಾದವಳೆ. ಅಂದರೆ ತಾಯಿ ಸುಮ್ಮನೆ ಲೋಕದ ಭಯವನ್ನ ಕೆಡಿಸ್ತಕ್ಕೆ ಆಯ್ತು ನನ್ನ ಕೆಲಸ ನಾನು ಮಾಡ್ತೀನಿ ಅಂತ ಮಾಡೋಲ್ಲ, ಅದನ್ನು ಒಂದು ವ್ಯಸನದ ರೀತಿನಲ್ಲಿ. ಅಂದರೆ ಲೋಕದಲ್ಲಿ ಎಲ್ಲೇ ಒಂದು ಭಯ ಉಂಟಾದರೂ ಕೂಡ ಕೂಡಲೇ ಆ ಭಯವನ್ನು ಹೋಗಲಾಡಿಸ್ಬೇಕು ಅಂತ. ಸಾಮಾನ್ಯವಾಗಿ ತಾಯಿಯಂದ್ರನ್ನ ನೀವು ಗಮನಿಸಿದ್ರೆ ತಮ್ಮ ಮಕ್ಕಳಿಗೆ ಏನೇ ಒಂದು ತೊಂದರೆ ಆದರೂ ಕೂಡ ಆ ತೊಂದರೆ ನಿಜವಾಗ್ಲೂ ಆಗುತ್ತೋ ಇಲ್ಲೋ ಆದೀತೇನೋ ಅನ್ನೋ ಒಂದು ಆತಂಕ ಅವರಲ್ಲಿ ಯಾವಾಗಲೂ ಇರುತ್ತೆ. ಅಷ್ಟು ಆತಂಕ ತಂದೆಯರಲ್ಲಿ ಬರೋದಕ್ಕೆ ಅಪರೂಪ. ತಾಯಂದ್ರಲ್ಲಿ ಆ ಆತಂಕ ಇದ್ದೇ ಇರುತ್ತೆ. ನನ್ನ ಮಗು ಹೊರಗಡೆ ಹೋಯ್ತು ಅಂದ್ರೆ ಎಲ್ಲಿ ಸಮಸ್ಯೆ ಆಗುತ್ತೋ, ಮಗುಗೆ ಒಂದು ನಿಮಿಷ ಮತ್ತೇನೋ ಸ್ವಲ್ಪ ಜಾಸ್ತಿ ನಿದ್ದೆ ಮಾಡಿದ್ರೆ ಅಥವಾ ಸ್ವಲ್ಪ ಮೈ ಬೆಚ್ಚಗಾದ್ರೆ ಸಾಕು, ಎಲ್ಲಿ ಯಾವ ಕಾಯಿಲೆ ಬಂದು ನನ್ನ ಮಗುಗೆ ಏನಾಗ್ಬಿಡುತ್ತೋ ಅನ್ನೋ ಒಂದು ಆತಂಕ ಇರುತ್ತೆ. ತಾಯಿಯ ಅಷ್ಟು ಆತಂಕತಳಾಗಿ ತನ್ನ ಭಕ್ತರನ್ನ ಸಲಹುತ್ತಾಳೆ ಅಂತ ಹೇಳಿ ಇಲ್ಲಿ ಶಂಕರಾಚಾರ್ಯರು ಹೇಳ್ತಾ ಇದ್ದಾರೆ. ಲೋಕದ ಭಯವನ್ನ ಕೆಡಿಸುವುದರಲ್ಲಿ ವ್ಯಸನ ಉಂಟಾದವಳೆ, ಅದಕ್ಕೋಸ್ಕರನೇ ಭುವನ ಭಯಭಂಗ ವ್ಯಸನಿನಿ ತ್ವದೀಯೇ ಕಿಂಚಿತ್ ಭುಗ್ನೆ ಭ್ರುವೌ ಅಂದ್ರೆ ನಿನ್ನ ಸಂಬಂಧವಾಗಿ ಇದ್ದಂತಹ ಒಂದಷ್ಟು ಬಾಗಿರ್ತಕ್ಕಂತಹ ಈ ಎರಡು ಹುಬ್ಬುಗಳನ್ನ, ಆ ಹುಬ್ಬುಗಳನ್ನ ನೀವು ಗಮನಿಸಿದ್ರೆ ಅದು ಬಿಲ್ಲಿನಂತೆ ಬಾಗಿದ ಹಾಗೆ ಇರುತ್ತೆ. ಬಾಗಿರ್ತಕ್ಕಂಥ ಎರಡು ಹುಬ್ಬುಗಳನ್ನ ಮಧುಕರ ರುಚಿಭ್ಯಾಂ ನೇತ್ರಾಭ್ಯಾಂ ಧೃತಗುಣಂ, ದುಂಬಿಗಳ ಕಾಂತಿ ಉಳ್ಳಂತಹ ಕಣ್ಣುಗಳ ನಾರಿಯುಳ್ಳಂತಹ ಅಂದ್ರೆ ಮನ್ಮಥನ ಬಿಲ್ಲಿನ ನಾರು ಆ ದುಂಬಿಗಳು, ಆ ರೀತಿನಲ್ಲಿ ದುಂಬಿಗಳ ಕಾಂತಿಯುಳ್ಳಂತಹ ಕಣ್ಣುಗಳು, ಆ ಕಣ್ಣುಗಳಲ್ಲಿ ಆ ಕಣ್ಣಿನ ರೆಪ್ಪೆ ಕೂದಲನ್ನು ಗಮನಿಸಿದ್ರೆ ಅದು ದುಂಬಿಗಳ ತರ ಕಾಣುತ್ತೆ, ದುಂಬಿಗಳ ತರ ಕಾಣುತ್ತೆ. ಆ ದುಂಬಿ ನೋಡ್ತೆ ದುಂಬಿಗಳ ಸಾಲಿದ್ದ ಹಾಗೆ ಕಾಣುತ್ತೆ ಕಣ್ಣಿನ ರೆಪ್ಪೆ. ಅದು ಮನ್ಮಥನ ಬಿಲ್ಲಿನ ನಾರಿನ ತರ ಇದ್ರೆ ನಿನ್ನ ಹುಬ್ಬಿದೆಯಲ್ಲ, ಆ ಹುಬ್ಬು ಮನ್ಮಥನ ಬಿಲ್ಲಿನ ತರ ಕಾಣ್ತಾ ಇದೆ. ರತಿಪತೇಹೆ ಸವ್ಯೇ ತರಕರ ಗೃಹೀತಂ ಪ್ರಕೋಷ್ಠೆ ಮುಷ್ಟೌ ಚ ಸ್ಥಗಯತಿ ನಿಗೂಢಾಂತರಂ ಧನುರ್ಮನ್ಯೆ. ಈಗ ಒಂದು ಧನುಸ್ಸನ್ನ ನೀವು ಕಲ್ಪನೆ ಮಾಡ್ಕೋಬಹುದು. ಧನಸ್ಸನ್ನ ಕಲ್ಪನೆ ಮಾಡ್ಕೊಂಡಾಗ ಏನಾಗುತ್ತೆ, ಅದು ಬಾಗಿರುತ್ತೆ. ಬಾಗಿದ್ರೂ ಸಹ ಏನಾಗುತ್ತೆ, ಮಧ್ಯದಲ್ಲಿ ಸ್ವಲ್ಪ ಹಿಂದಕ್ಕೆ ಬಂದಿರುತ್ತೆ. ಯಾಕಂದ್ರೆ ಆ ಮಧ್ಯದಲ್ಲಿ ಭಾಗದಲ್ಲೇನೆ ಬಾಣವನ್ನ ಇಟ್ಟು ಬಿಲ್ನಲ್ಲಿ ಪ್ರಯೋಗ ಮಾಡ್ತಾರೆ. ಆ ಬಾಣ ಇಡ್ತಕ್ಕಂಥ ಜಾಗದಲ್ಲಿ ಬಲಗೈನಲ್ಲಿ ಮುಷ್ಟಿನಲ್ಲಿ ನಾವು ಹಿಡಿದಿರ್ತೀವಿ. ಇದನ್ನ ನೀವು ಕಲ್ಪನೆ ಮಾಡ್ಕೊಂಡ್ರೆ ತಾಯಿಯ ಭ್ರುವ, ಆ ತಾಯಿಯ ಹುಬ್ಬುಗಳು ಹೇಗೆ ಕಾಣ್ತಾ ಇದೆಯಪ್ಪ ಅಂತಂದ್ರೆ, ಮನ್ಮಥ ಮಧ್ಯಭಾಗದಲ್ಲಿ ಬಿಲ್ಲನ್ನ ಹಿಡಿದಿದ್ದಾನೆ, ಅದಕ್ಕೋಸ್ಕರನೇ ಆ ಬಿಲ್ಲು ಕಂಟಿನ್ಯೂಸ್ ಆಗಿ ಕಾಣ್ತಾ ಇಲ್ಲ. ಆಕೆ ಹುಬ್ಬು ಮೇಲ್ಭಾಗ ಮತ್ತು ಕೆಳಭಾಗ ಮಾತ್ರ ಕಾಣ್ತಾ ಇದೆ, ಒಂದು ಭಾಗ ಎರಡು ಭಾಗಗಳಾಗಿ ಕಾಣ್ತಾ ಇದೆ. ಯಾಕಂದ್ರೆ ಮಧ್ಯದಲ್ಲಿ ಮನ್ಮಥ ತನ್ನ ಕೈಯಿಂದ ಅದನ್ನ ಹಿಡ್ಕೊಂಡಿದ್ದಾನೆ, ಅದರಿಂದ ಆ ಭಾಗದಲ್ಲಿ ಬಿಲ್ಲು ಕಾಣ್ತಾ ಇಲ್ಲ. ಆ ಬಿಲ್ಲಿಗೆ ನೀವೇ ಗೊತ್ತು, ಕಾಮನ್ ಅವನ ಮನ್ಮಥನ ಬಿಲ್ಲಿನ ನಾರು ದುಂಬಿಗಳಿಂದ ಆಗಿರುತ್ತೆ ಅಂತ. ಇಲ್ಲಿ ತಾಯಿಯ ಕಣ್ಣಿನ ಸೌಂದರ್ಯ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಮರಿ ದುಂಬಿಗಳ ಸೌಂದರ್ಯ, ಮರಿ ದುಂಬಿಗಳ ಸಾಲಾಗಿದ್ದ ಹಾಗೆ ಕಾಣ್ತಾ ಇದೆ. ಅದರಿಂದ ಆಕೆ ಕಣ್ಣು ನಾರಿನಂತೆ, ಹುಬ್ಬು ಕಾಮನ ಬಿಲ್ಲಿನಂತೆ ಕಾಣ್ತಾ ಇದೆ. ಮನ್ಮಥ ತನ್ನ ಇಲ್ಲಿ ಕೆಲವುದ್ರಲ್ಲಿ ಎಡ ಮುಂಗೈ ಅಂಗಷ್ಟು ಮುಷ್ಟಿನಲ್ಲಿ ಅಂತ ಹೇಳ್ತಾರೆ, ಕೆಲವುದ್ರಲ್ಲಿ ಅವನು ಬಲಗೈನಲ್ಲಿ ಬಲ ಮುಷ್ಟಿನಲ್ಲಿ ಹಿಡಿದಿದ್ದಾನೆ ಅಂತ ಹೇಳಿ. ಅದೇ ಕಾರಣಕ್ಕೋಸ್ಕರನೇ ಮುಂದೆ ಹೇಳ್ತಕ್ಕಂತಹದ್ದು ಇಲ್ಲಿ ಪ್ರಕೋಷ್ಠೆ ಸವ್ಯೇತರಕರ ಗೃಹೀತಂ. ಸವ್ಯೇತರಕರ ಅನ್ನೋದಕ್ಕೆ ಕೆಲವು ಪುಸ್ತಕಗಳಲ್ಲಿ ಏನ್ ಮಾಡಿದ್ದಾರೆ, ಅವನು ಬಲಗೈನಲ್ಲಿ ಹಿಡಿದಿದ್ದಾನೆ ಅಂದ್ರೆ ಬಾಣ ಹೇಗೆ ಬಿಡ್ತಾ ಇದ್ದಾನೆ, ಎಡಗೈನಲ್ಲಿ ಬಿಡ್ತಾ ಇದ್ದಾನೆ. ನೀವು ಕೇಳಿರ್ಬೇಕು, ಅರ್ಜುನನನ್ನ ಸವ್ಯಸಾಚಿ ಅಂತ ಕರಿತಾ ಇದ್ರು. ಯಾಕೆಂತಂದ್ರೆ ಅವನು ಬಲಗೈನಲ್ಲಿ ಅಷ್ಟೇ ಅಲ್ಲ, ಎಡಗೈನಲ್ಲಿ ಕೂಡ, ಬಲಗೈಲಿ ಬಿಲ್ ಹಿಡಿದು ಎಡಗೈನಲ್ಲಿ ಕೂಡ ಬಾಣ ಬಿಡುವಂತ ಶಕ್ತಿ ಇತ್ತು ಅವನಿಗೆ. ಅಂದ್ರೆ ಅದನ್ನ ಕೆಲವರು ರೈಟ್ ಹ್ಯಾಂಡ್ ಇದಿರ್ತಾರೆ, ಕೆಲವರು ಲೆಫ್ಟ್ ಹ್ಯಾಂಡ್ ಇದಿರ್ತಾರೆ, ಕೆಲವರು ಎರಡೂ ಕೈನೂ ಸಹ ಸಮಾನವಾಗಿ ಬಳಸ್ತಕ್ಕಂಥ ಶಕ್ತಿ ಇರುತ್ತೆ. ಆ ರೀತಿ ಇಲ್ಲಿ ಕಲ್ಪನೆ, ಶಂಕರಾಚಾರ್ಯರ ಕಲ್ಪನೆ ಹೇಗಿದೆ ಅಂತಂದ್ರೆ, ಅವನು ಬಿಲ್ಲನ್ನ ಬಲಗೈನಲ್ಲಿ ಹಿಡಿದಿದ್ದಾನೆ. ಯಾಕೆಂತಂದ್ರೆ ತಾಯಿ ಹಣೆಗೆ ಎಡಗೈನ ಮುಟ್ಸೋದು ಸಹಜವಾಗಿ ನಮ್ಮಲ್ಲಿ ಎಡಗೈ ಅಂತಿದ್ದಂಗೆನ ಅದೇನೋ ತಪ್ಪು ಅನ್ನೋ ಒಂದು ಭಾವನೆ, ಎಡಭಾಗವನ್ನೇ ನಾವು ನಿರಾಕರಿಸ್ಬಿಟ್ಟಿದೀವಿ. ಅದು ನಮ್ಮ ನಮ್ಮ ಭ್ರಮೆಯಿಂದಾಗಿ ಆಗಿರೋದಷ್ಟೇ. ಆದ್ರೆ ಇಲ್ಲಿ ಆ ಕಾರಣಕ್ಕೋಸ್ಕರ ಸವ್ಯ ತರಕರ, ಅದು ಕೆಲವರು ಇಲ್ಲ ಅವನು ಎಡಗೈ ಮುಷ್ಟಿ ಅದಕ್ಕೆ ಹೇಳ್ತಾ ಇದ್ದಾರೆ, ಎಡಗೈನಲ್ಲಿ ಅವನು ಹಿಡಿದಿರೋದು ಅಂತ ಹೇಳಿ. ಯಾವುದೇ ರೀತಿನಲ್ಲಿ ಬೇಕಾದರೂ ತಗೋಬೋದು. ಒಟ್ಟಿನಲ್ಲಿ ಮನ್ಮಥ ಬಿಲ್ಲನ್ನ ಹಿಡ್ಕೊಂಡಿದ್ದಾನೆ. ಈ ಶ್ಲೋಕದಲ್ಲಿ ಸರ್ವೇಶ್ವರಿಯ ಹುಬ್ಬುಗಳನ್ನ ಮನ್ಮಥ ಎಡದ ಕೈಯಲ್ಲಿ ಹಿಡಿದ ಧನುಸ್ಸು, ಅಂದರೆ ಆಕೆಯ ಹುಬ್ಬುಗಳೇ ಧನುಸ್ಸು, ಆಕೆಯ ಕಣ್ಣು ದುಂಬಿಗಳ ಸಮೂಹದಿಂದ ನಾರಿನಂತೆ ಕಾಣ್ತಾ ಇದೆ ಅನ್ನೋ ಒಂದು ರೀತಿಯಲ್ಲಿ ಉತ್ಪ್ರೇಕ್ಷೆ ಮಾಡಿರೋದ್ರಿಂದ ಇದು ಉತ್ಪ್ರೇಕ್ಷಾಲಂಕಾರ ಪ್ರಧಾನವಾಗಿ ಹೇಳಿರ್ತಕ್ಕಂತಹದ್ದಿಲ್ಲಿ. ಸಾಧಕರು ಸಾಮಾನ್ಯವಾಗಿ ಇದಕ್ಕೆ ಸಂಬಂಧಪಟ್ಟಂತ ಯಂತ್ರವನ್ನ ಚಿನ್ನದ ತಗಡಿನ ಮೇಲೆ ಬರೆಸಿ ಅದನ್ನ ಪೂಜೆ ಮಾಡಿದರೆ, ಪುರಶ್ಚರಣ ಮಾಡಿದರೆ, ಶ್ಲೋಕನ ನಿರಂತರವಾಗಿ ಹೇಳ್ಕೊಂಡ್ರೆ ಇಷ್ಟು ಸಂಖ್ಯೆ ಅಂತೆಲ್ಲ ಇದೆ. ಅದಕ್ಕೋಸ್ಕರ ಪ್ರತ್ಯೇಕವಾದ ನಮ್ಮ ಜಪ ಸಾಧನೆ ವಿಡಿಯೋ ಇದೆ, ಅದರಲ್ಲಿ ನೀವು ಗಮನಿಸ್ಬೋದು. ದೇವತಾ ವಶವಾಗತ್ತೆ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಕೆಲವರು ಭಸ್ಮದಿಂದ ಅಭಿಮಂತ್ರಿಸಿ, ಅಂದ್ರೆ ವಿಭೂತಿಯಿಂದ ಆ ಯಂತ್ರನ ಬರೆದು ಅಭಿಮಂತ್ರಿಸಿ ಆ ವಿಭೂತಿ ತಗೊಂಡು ಹಣೆಗಚ್ಕೊಂಡ್ರೆ ಅದರಿಂದ ಸಕಲ ವಶ್ಯ, ಸಕಲರನ್ನು ವಶೀಕರಣ ಮಾಡಬಹುದು ಅಂತ ಹೇಳಿ. ಮತ್ತೆ ಹಾಗೇನೆ ಹಿಂದೆ ಬೇರೆ ಶ್ಲೋಕಗಳಿಗೂ ಹೇಳಿರೋ ಹಾಗೇನೆ ವಶೀಕರಣ ಅಂದ್ರೆ ಯಾರನ್ನೋ ನಮ್ಮ ಕಂಟ್ರೋಲಲ್ಲಿ ಇಟ್ಕೊಂಡು ಅದ್ರ ಮೂಲಕ ನಮ್ಮ ಕೆಲಸ ಮಾಡಿಸ್ಕೊಳ್ಳೋದು ಅನ್ನೋ ದೃಷ್ಟಿನಲ್ಲಿ ಯೋಚನೆ ಮಾಡಬೇಡಿ. ಇಲ್ಲಿ ವಶೀಕರಣ ಅಂತಂದ್ರೆ ಮುಖ್ಯವಾಗಿ ಇಂದ್ರಿಯಗಳ ವಶೀಕರಣ. ಒಬ್ಬ ಸಾಧಕನಿಗೆ ಬೇಕಾಗಿರತಕ್ಕಂತಹದ್ದೇನು? ಹುಚ್ಚು ಕುದುರೆ ತರ ಓಡ್ತಾ ಇರ್ತಕ್ಕಂತಹ ಇಂದ್ರಿಯಗಳು ನಮ್ಮ ವಶ ಕಂಟ್ರೋಲ್ಗೆ ಸಿಗೋ ಹಾಗಾದ್ರೆ ಸಾಕು. ಇಲ್ಲಿ ಮೊದಲೇ ನಾವು ಇಲ್ಲಿ ಗಮನಿಸಿದ್ರೆ ಆ ಹುಬ್ಬು ಕಾಮನ ಬಿಲ್ಲಿನ ತರ ಕಾಣ್ತಾ ಇದೆ, ಬಿಲ್ಲನ್ನ ಹಿಡ್ಕೊಂಡಿದ್ದಾನೆ, ಅದೇ ಆ ಹುಬ್ಬಿನ ಹಿಂಭಾಗದಲ್ಲೇ ಇರ್ತಕ್ಕಂಥ ಮೆದುಳಿನಲ್ಲಿ ಮನಸ್ಸಿದೆ ಅನ್ನೋ ಒಂದು ಭ್ರಮೆನಲ್ಲಿ ಇರ್ತೀವಿ ನಾವು, ಆ ಒಂದು ಭಾವದಲ್ಲಿ ಇರ್ತೀವಿ. ಆ ಭಾವದಲ್ಲಿ ಗಮನಿಸಿದ್ರೆ ಅಲ್ಲಿ ಆ ಬಿಲ್ಲನ್ನ ಹಿಡ್ಕೊಂಡು ಆ ತಾಯಿಯ ಹುಬ್ಬೆ ಬಿಲ್ಲಿನ ಆಕಾರದಲ್ಲಿರೋದ್ರಿಂದ ಆ ಬಿಲ್ಲಿನಿಂದ ಬಿಡ್ತಕ್ಕಂಥ ಬಾಣದಿಂದ ಇಂದ್ರಿಯಗಳು ಹುಚ್ಚಾಪಟ್ಟೆ ನಾಗಾಲೋಟದಿಂದ ಓಡೋದನ್ನ ತಪ್ಪಿ ಅವು ಆ ಇಂದ್ರಿಯಗಳು ನಮ್ಮ ವಶಕ್ಕೆ ಸಿಕ್ಲಿ, ನಮ್ಮ ವಶಕ್ಕೆ ಇಂದ್ರಿಯಗಳು ನಮ್ಮ ವಶದಲ್ಲಿ ಇರೋದು ಸಾಧ್ಯವಾದ್ರೆ ಮನಸ್ಸು ನೆಮ್ಮದಿಯಾಗಿರುತ್ತೆ. ಮನಸ್ಸು ನಾಗಾಲೋಟದಲ್ಲಿ ಓಡೋದು, ಅದು ಹುಚ್ಚುಚ್ಚಾಗಿ ಆಡೋದಕ್ಕೆ ಮುಖ್ಯ ಕಾರಣನೇ ಇಂದ್ರಿಯಗಳಿಗೆ ನಿಯಂತ್ರಣ ಇಲ್ಲದೆ ಇರತಕ್ಕಂತಹದ್ದು. ಇಂದ್ರಿಯಗಳ ನಿಯಂತ್ರಣಕ್ಕೆ ಬಂದ್ರೆ ಮನಸ್ಸಿಗೆ ಒಂದು ಶಾಂತಿ ನೆಮ್ಮದಿ ಸಿಗುತ್ತೆ. ಆಗ ನಮ್ಮ ಸಾಧನೆ ಮುಂದುವರಿಯೋದಕ್ಕೆ ಸಹಾಯವಾಗತ್ತೆ. ಆ ಕಾರಣಕ್ಕೋಸ್ಕರ ಈ ಶ್ಲೋಕವನ್ನು ಪುರಶ್ಚರಣ ಮಾಡಿ ನಾವು ನಿರಂತರವಾಗಿ ಸಾಧನೆಯಲ್ಲಿಟ್ಟುಕೊಂಡು ಇಂದ್ರಿಯಗಳು ನಮ್ಮ ನಿಯಂತ್ರಣಕ್ಕೆ ಬಂದರೆ ಸಾಕು. ಇನ್ನು ಸರ್ವ ದೇವವಶ್ಯ ಅಂತಂದ್ರೆ ಏನು, ದೇವತೆಗಳನ್ನೆಲ್ಲ ನಮ್ಮ ನಿಯಂತ್ರಣಕ್ಕೆ ತಗೊಂಡು ನಮ್ಮ ಕೆಲಸ ಮಾಡಿಸ್ಕೊಳ್ಳೋದು ಅಂತ ಅಲ್ಲ. ದೇವವಶ್ಯ ಅಂತಂದ್ರೆ ಯಾವ ದೇವತೆನೇ ಆಗ್ಲಿ, ಯಾವ ಅಂದ್ರೆ ಇಲ್ಲಿ ದೇವತೆ ಅಂತಂದ ಮಾತ್ರಕ್ಕೆ ಯಾವುದೋ ಒಂದು ವ್ಯಕ್ತಿ ರೂಪದಲ್ಲಿ ಬರ್ತಾರೆ ಅಂತ ಅಲ್ಲ. ಜಗತ್ತಿನಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಶಕ್ತಿನೂ ಕೂಡ ನಮ್ಮ ಸನಾತನ ಸತ್ಸಂಪ್ರದಾಯದಲ್ಲಿ ಪ್ರತಿಯೊಂದು ಶಕ್ತಿ, ಪ್ರತಿಯೊಂದು ಇದಕ್ಕೂ ಕೂಡ ಒಂದೊಂದು ಅಭಿಮಾನಿ ದೇವತೆ ಅಂತ. ಒಂದು ನೀರಿಗೊಂದು ಅಭಿಮಾನಿ ದೇವತೆ, ಪರ್ವತಕ್ಕೊಂದು ಅಭಿಮಾನಿ ದೇವತೆ, ಪ್ರತಿಯೊಂದಕ್ಕೂ ಒಂದೊಂದು ಅಭಿಮಾನಿ ದೇವತೆ ಅನ್ನೋ ಒಂದು ಭಾವನೆ ಕೊಟ್ಬಿಟ್ಟು ಆ ದೈವ ಭಾವದಲ್ಲಿ ನಾವು ಪ್ರಕೃತಿಯನ್ನಾಗ್ಲಿ ನಮ್ಮ ಸುತ್ತಮುತ್ತ ಇರ್ತಕ್ಕಂತಹದ್ದನ್ನಾಗ್ಲಿ ಗೌರವಿಸಬೇಕು ಅಂತ ಹೇಳಿ. ಆ ಕಾರಣದಿಂದ ಇಲ್ಲಿ ನಾವು ಅವರನ್ನ ನಮ್ಮ ವಶಕ್ಕೆ ತಗೊಳ್ಬೇಕು, ಯಾವುದನ್ನೇ ಆಗಲಿ ನಮ್ಮ ವಶಕ್ಕೆ ತಗೊಳ್ಬೇಕು ಅಂತ ಹೇಳ್ತಿದ್ದ ಹಾಗೇನೆ ಅದು ನಮ್ಮಲ್ಲಿ ಒಳಗಡೆ ಟೆನ್ಷನ್ನು ಪ್ರೆಷರು ಕ್ರಿಯೇಟ್ ಮಾಡುತ್ತೆ. ಇಲ್ಲಿ ವಶಕ್ಕೆ ತಗೊಳ್ದುಕೊಳ್ಳೋದಲ್ಲ, ಅವರುಗಳ ಪ್ರೀತಿಗೆ ಪಾತ್ರರಾಗ್ತಕ್ಕಂತಹದ್ದು, ಪ್ರಕೃತಿಯ ಪ್ರೀತಿಗೆ ಪಾತ್ರರಾಗ್ತಕ್ಕಂಥದ್ದು, ನಮ್ಮ ಸುತ್ತಮುತ್ತಲಿನ ಸಂದರ್ಭಗಳ ಪ್ರೀತಿಗೆ ಪಾತ್ರರಾಗ್ತಕ್ಕಂತಹ ಒಂದು ಅವಕಾಶ, ಇಂದ್ರಿಯಗಳನ್ನು ನಮ್ಮ ಹಿಡಿತದಲ್ಲಿ ಇಟ್ಕೊಳ್ತಕ್ಕಂಥ ಅವಕಾಶ. ಇದನ್ನು ನಿರಂತರವಾಗಿ ಸ್ಮರಣೆ ಮಾಡಿದರೆ ಆಕೆ ಹುಬ್ಬು ಒಂದು ಬಿಲ್ಲಿನ ಆಕಾರದಲ್ಲಿದೆ, ಅದನ್ನ ಕಾಮದೇವನೇ ಹಿಡ್ಕೊಂಡು, ಕಾಮದೇವನೇ ಆ ಬಿಲ್ಲನ್ನು ಹಿಡ್ಕೊಂಡಿದ್ದಾನೆ ಅಂತಂದ್ರೆ, ಯಾವ ಕಾಮದೇವನೇ ನಮ್ಮ ಇಂದ್ರಿಯಗಳ ಮೇಲೆ ಜಯ ಸಾಧಿಸಿ ನಮ್ಮನ್ನ ಅಧೋಗತಿಗೆ ತಳ್ತಾನೋ ಆ ಕಾಮದೇವನನ್ನೇ ತಾಯಿ ನಿಯಂತ್ರಣದಲ್ಲಿ ಇಟ್ಕೊಂಡಿರೋದ್ರಿಂದ ಆ ಮೂಲಕ ನಮ್ಮ ಮನಸ್ಸನ್ನು, ನಮ್ಮ ಇಂದ್ರಿಯಗಳನ್ನು ನಿನ್ನ ನಿಯಂತ್ರಣದಲ್ಲಿ ಇಟ್ಕೋ. ಆ ಮೂಲಕ ನಮಗೆ ಸುಗಮವಾಗಿ ಸಾಧನೆ ಮಾಡೋದಕ್ಕೆ ಅವಕಾಶವಾಗಲಿ ಅಂತ ತಾಯಿನ ಪ್ರಾರ್ಥಿಸ್ಕೊಳ್ಳೋ ಭಾವದಲ್ಲಿ ಈ ಶ್ಲೋಕವನ್ನು ನಿರಂತರವಾಗಿ ಪುರಶ್ಚರಣೆ ಮಾಡಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.